ಹಲೋ ಗೈಸ್ ಟುಡೇಸ್ ನ್ಯೂಸ್ ವಿಲ್ ಡೆಫಿನೆಟ್ಲಿ ಅಫೆಕ್ಟ್ ಯುವರ್ ಡೈಲಿ ಲೈಫ್ ಸೊ ವಾಚ್ ಇಟ್ ಇಲ್ ದ ಎಂಡ್ ಈ ದಿನ ನಿಮಗೆ ಕ್ಯಾಬ್ ಬುಕ್ ಮಾಡಬೇಕು ಇಲ್ಲ ಅಂದರೆ ಫುಡ್ ಆರ್ಡರ್ ಮಾಡಬೇಕು ಅಂತ ಪ್ಲ್ಯಾನ್ಸ್ ಇದ್ದರೆ ಬಿ ರೆಡಿ ಟು ಪೇ ಮೋರ್ ಹೌದು ಕರ್ನಾಟಕ ಗೌರ್ಮೆಂಟ್ ಒಂದು ಹೊಸ ಯೋಜನೆಯನ್ನೇ ಜಾರಿಗೆ ತರ್ತಾ ಇದೆ ಅದು ಗೀಗ್ ವರ್ಕರ್ಸ್ ಮೇಲೆ ಅಂದರೆ ಕ್ಯಾಬ್ ಡ್ರೈವರ್ ಸ್ವಿಗ್ಗಿ ಝೊಮ್ಯಾಟೊ ಡೆಲಿವರಿ ಬಾಯ್ಸ್ ಆ್ಯಂಡ್ ಆ್ಯಪ್ ಬೇಸಡ್ ವರ್ಕರ್ಸ್ ಮೇಲೆ ಇದು ಒಂದು ಒಳ್ಳೆಯ ಯೋಜನೆಯೇ ಈ ಸ್ಕೀಮಲ್ಲಿ ಹೆಲ್ತ್ ಇನ್ಶೂರೆನ್ಸ್ ಪೆನ್ಷನ್ ಸೇಫ್ಟಿ ಮೆಜರ್ಸ್ ಎಲ್ಲ ಇರುತ್ತೆ ಫಾರ್ ಗೀಗ್ ವರ್ಕರ್ಸ್ ಬಟ್ ಹಿಯರ್ ಟ್ವಿಸ್ಟ್ ಕಾಸ್ಟ್ ಬರುತ್ತೆ ನಮ್ಮ ಮೇಲೆ ಹೌದು ಬಿಕಾಸ್ ಕಂಪನೀಸ್ ಲೈಕ್ ಓಲಾ ಊಬರ್ ಸ್ವಿಗ್ಗಿ ಇವರು ಆಪರೇಷನಲ್ ಕಾಸ್ಟ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ ಸೊ ದೇ ಮೈಟ್ ಇನ್ಕ್ರೀಸ್ ಪ್ರೈಸ್ ಆ್ಯಂಡ್ ಟ್ರಾನ್ಸ್ಫರ್ ದಟ್ ಬರ್ಡನ್ ಇನ್ ಟು ಕಸ್ಟಮರ್ ಲೈಕ್ ಅಸ್ ಸಿ ಒನ್ ಸೈಡಲ್ಲಿ ವಿ ಆಲ್ ವಾಂಟ್ ಅವರ್ ಡೆಲಿವರಿ ಬಾಯ್ಸ್ ಆ್ಯಂಡ್ ಕ್ಯಾಬ್ ಡ್ರೈವರ್ಸ್ ಟು ಗೆಟ್ ಬೆಟರ್ ಪೇ ಆ್ಯಂಡ್ ಬೆನಿಫಿಟ್ಸ್ ಅವರು ನಮಗೋಸ್ಕರ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲಸ ಮಾಡ್ತಾರೆ ಬಟ್ ಆನ್ ದ ಅದರ್ ಸೈಡ್ ನಮ್ಮ ಮಂತ್ಲಿ ಎಕ್ಸ್ಪೆನ್ಸಸ್ ಕೂಡ ಹೈ ಇರುತ್ತೆ ಇಲ್ಲಿ ಫುಡ್ ಡೆಲಿವರಿ ಚಾರ್ಜಸ್ ಜಾಸ್ತಿ ಆದರೆ ಇಟ್ ವಿಲ್ ಹರ್ಡ್ ಮಿಡಲ್ ಕ್ಲಾಸ್ ಪೀಪಲ್ ಟು ಬ್ಯಾಡ್ಲಿ ಸೊ ದ ಕ್ವೆಶನ್ ಈಸ್ ಕ್ಯಾನ್ ದ ಗೌರ್ಮೆಂಟ್ ಫೈಂಡ್ ಮಿಡಲ್ ಪಾತ್ ಕ್ಯಾನ್ ಕಂಪನಿ ಶೇರ್ ದಿಸ್ ಕಾಸ್ಟ್ ಇನ್ಸ್ಟೆಡ್ ಆಫ್ ಪುಶಿಂಗ್ ಎವ್ರಿಥಿಂಗ್ ಆನ್ ಯೂಸರ್ಸ್ ಏನು ಅನ್ನಿಸ್ತಾ ಇದೆ ನಿಮಗೆ ಡೂ ಯು ಸಪೋರ್ಟ್ ದಿಸ್ ಕೀಗ್ ವರ್ಕರ್ಸ್ ಸ್ಕೀಮ್ ಆ್ಯಂಡ್ ಆರ್ ಯು ಓಕೆ ವಿತ್ ಪೇಯಿಂಗ್ ಲಿಟಲ್ ಎಸ್ಟಾ ಫಾರ್ ಯುವರ್ ಕಂಫರ್ಟ್ ಆ್ಯಂಡ್ ದೇರ್ ಸೆಕ್ಯೂರಿಟಿ ಕಮೆಂಟ್ ಮಾಡಿ ತುಂಬ ಕ್ಯೂರಿಯಸ್ ಇದ್ದೀನಿ ನಿಮ್ಮ ಒಪೀನಿಯನ್ ತಿಳ್ಕೊಳ್ಳೋಕ್ಕೆ ಸೊ ದ್ಯಾಟ್ ಲೈಕ್ ಮಾಡಿ ಶೇರ್ ಮಾಡಿ ಆ್ಯಂಡ್ ಆಫ್ಕೋರ್ಸ್ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು